ವಿಪ್ರರು ಬರುತ್ತಿದ್ದರಾಗ ಅತಿ ಕ್ಷಿಪ್ರದಿ ಬೊಜ್ಜದ ಊಟಕ್ಕೆ ವಿಪ್ರರು ಬರುತ್ತಿದ್ದರಾಗ ದಿತ್ತಂ ನಿನ್ನ ನಿನ್ನ ತಂ ತಗದಿನ ಸಿಂ ಸಿಗದಿನ ಸಿಂ ತಗದಿನ ಸಿಂ.
ನಮಸ್ಕಾರ ಸ್ವಾಮಿ.
ದೇವರೊಳಗೆ ಮಾಡಲಿ.
ಪರಿಚಯ ಆಯ್ತಾ?
ಗೊತ್ತಾಗಲಿಲ್ಲ, ಗೊತ್ತಾಗಲಿಲ್ಲ.
ಓ, ನಾವಲ್ವಾ ಬ್ರಾಹ್ಮಣರು?
ಯಾರು? ಬ್ರಾಹ್ಮಣರು?
ಹೌದು,
ಓ, ಯಾರು ಪರಿಚಯ ಆಗಲಿಲ್ಲ ನನಗೆ.
ಪರಿಚಯ ಆಗ್ಲಿಲ್ವಾ?
ಇಲ್ಲ.
ನಾವು ಬ್ರಾಹ್ಮಣರು ಅಂತ ಹೇಳಿದ್ರೆ ನಾನು ಭಟ್ರು ಅಂತ ನಮ್ಮ ಹೆಸರು.
ನಾರಾಯಣ ಭಟ್ರು, ನಮ್ಮ ಸುಬ್ಬ ಭಟ್ರ ಮಗನ?
ಹೌದೌದು. ಹಾ, ಆ ಸುಬ್ಬಯ್ಯ ಭಟ್ರ ಮಗ.
ಹಾ,
ಈ ಬರೇ ನಾನು ಭಟ್ರಲ್ಲ, ಈಗ ತೋಳಗಂಟೆ ನಾನು ಭಟ್ರು ಅಂತ ನಮಗೆ ಹೆಸರು ಉಂಟು ನೋಡಿ.
ದೋಳು.
ಹೌದಯ್ಯ.
ಹಾಗಂದ್ರೆ
ಅಂದ್ರೆ ನಾನು ಭಟ್ಟ ಅಂತ ನಮ್ಮ ಅಪ್ಪಯ್ಯ ಇಟ್ಟೆ ಹೆಸರು.
ಹಾ,
ಈ ತೋಳಗಂಟೆ ಅನ್ನೋದು ಉಂಟು ನೋಡಿ, ಇದು ಅಕಸ್ಮಾತ್ ಆಗಿ ಬಂದು ಸೇರ್ಕೊಂಡದ್ದು.
ಬಂದದ್ದು
ಹಾ, ಬಂದದ್ದು ಬಂದದ್ದು ಇಟ್ಟದಲ್ಲ.
ಒಳ್ಳೆ ಯೋಗದವರಾಗದು ನೀವು.
ಹಾ, ಯೋಗ ಅಂದ್ರೆ ಬರುವಾಗ ಹೇಗೆ ಬರ್ತದೆ ಅಂತ ಹೇಳಲಿಕ್ಕೆ ಬರುದಿಲ್ಲ ನೋಡಿ.
ಹೇಗೆ ಬಂತು?
ಅಂದ್ರೆ ನಾವು ಪೂಜೆ ಭಟ್ರು, ದೇವಸ್ಥಾನ ಪೂಜೆ ಯಾವಾಗಲೂ ಮಾಡ್ತಾ ಇದ್ದವರು.
ಹ್ಮ್,
ಒಂದು ದಿವಸ ಪೂಜೆಗಂತ ನಾನು ಹೋದೆ.
ಏನಾಯ್ತು?
ಹೋಗುವ ಮಧ್ಯದಲ್ಲಿ ಹೊಳೆ ದಾಟಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು.
ಕಡೆಗೆ
ಹೊಳೆ ದಾಟಿ ಹೋದದ್ದೇ ಹೋದದ್ದು, ವಿಪರೀತ ಮಳೆ ಸುರಿಯಿತು ನೋಡಿ.
ಏನಾಯ್ತು?
ಹೊಳೆ ಅಂತೂ ತುಂಬಿ ಹೋಯಿತು.
ಕಡೆಗೆ
ಈ ಕಡೆಯವರು ಈ ಕಡೆ, ಆ ಕಡೆಯವರು ಆ ಕಡೆ, ಈ ಕಡೆಯಿಂದ ಆ ಕಡೆ ಬರ್ಲಿಕ್ಕಿಲ್ಲ, ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕಿಲ್ಲ.
ಹ್ಮ್, ಆಮೇಲೆ
ದಿನಂಪ್ರತಿ ಮಹಾಪೂಜೆ ಹೊತ್ತಿನಲ್ಲಿ ಈ ತೋಳು ಬಾರಿಸುವವರು ಗೊತ್ತುಂಟಲ್ಲ ನಿಮ್ಗೆ, ಈ ತೋಳು, ಈ ನಗಾರಿ ನಗಾರಿ ಅಂತ ಹೇಳ್ತಾರೆ ನೋಡಿ, ಅವರು ಬರಲೇ ಇಲ್ಲ.
ಡೋಳು ಡೋಳು
ಹಾಗಂತ ಅವ್ರು ಬರಲಿಲ್ಲ ಅಂತ ಮಹಾಪೂಜೆಯನ್ನು ನಿಲ್ಲಿಸ್ಲಿಕ್ಕಾಗ್ತದ?
ವಾ, ಏನಾಯ್ತು?
ಆಲೋಚನೆ ಮಾಡಿದೆ. ಹಾಗೆ ಗಂಟಾಮಣಿ ಹಿಡಿದೆ ಆರತಿ ಎತ್ತದೆ, ನೇರವಾಗಿ ಎಲ್ಲ ಇಟ್ಟು ಹೊರಗಡೆ ಬಂದು ತೋಳು ಬಾರಿಸಿ ಶುರು ಮಾಡಿದೆ ನೋಡಿ. ತೋಳು ಬಾರಿಸದೆ ಆರತಿ ಎತ್ತದೆ, ಎರಡೂ ಕೆಲಸ ನಾನು ಒಬ್ಬನೇ ಮಾಡಿ ಬಂದದ್ದೇ ಬಂದದ್ದು. ಹೊಳೆಯಿಂದ ಈಚೆಯಲ್ಲಿ ಇದ್ದವರು ಯಾರೋ ನೋಡಿದ್ರಿ, ಅಲ್ಲಿಂದ ಶುರುವಾಯಿತು ತೋಳು ಗಂಟೆ ನಾನು ಬಿಟ್ರೆ, ತೋಳು ಗಂಟೆ ನಾನು ಬಿಟ್ರೆ ಅಂತ ಹೇಳಲಿಕ್ಕೆ ನೋಡಿ.
ಹಾ, ವಾ
ಆದ್ರಿಂದ ಈ ಹೆಸರು ನಮಗೆ ಬಂದದ್ದು.
ಸ್ವಾಮಿ, ಮದುವೆ ಗಿದುವೆ ಮಾಡ್ಕೊಂಡ್ರೆ ಇಲ್ಲ?
ಮತ್ತೆ ಓ ಅಯ್ಯೋ, ಮದುವೆ ಮಾಡ್ಕೊಂಡಿದ್ದೇವೆ ಸ್ವಾಮಿ.
ಹ್ಮ್,
ಮದುವೆ ಅಂದ್ರೆ ನಾನು ಪ್ರಾಯಕ್ಕೆ ಬಂದು ಕೂಡಲೇ ಮದುವೆ ಆಗಬೇಕು ಅಂತ ಆಯ್ತು.
ನೀವು ಪ್ರಾಯ ಬಂದು ಗೊತ್ತಾದ ಹೇಗೆ?
ಈ ಗೊತ್ತಾದದ್ದು ಅಂತ ಹೇಳಿದ್ರೆ ಅದು ಗೊತ್ತಾದದ್ದು ಹೇಗೆ ಅಂತ ಬಾಯಿ ಬಿಟ್ಟು ಹೇಳುದು ಹೇಗೆ ಸ್ವಾಮಿ?
ಬಹುಶಃ ಸ್ವಲ್ಪ ತೋರಿಸಿದ್ರಿ.
ಆಗುದಿಲ್ಲ. ಹಾ, ಏನು ಮಾಡುದಿಲ್ಲ, ಹಾಗಲ್ಲ ಹೀಗಲ್ಲ, ತಂದೆಯನ್ನು ಕೇಳಲಿಲ್ಲ, ತಾಯಿಯನ್ನು ಕೇಳಲಿಲ್ಲ.
ಹಾ,
ಹೋಗಿ ಒಂದು ಹುಡುಗಿಯನ್ನು ಮದುವೆ ಆದ್ಯತೆ ಆದದ್ದು.
ಹುಡುಗಿನೇ?
ಹಾ, ಹುಡುಗಿಯನ್ನೇ ಮತ್ತೆ ಮುದುಕಿಯನ್ನದು ಮಾಡಿದ್ರೆ ಮದುವೆ ಆಗಿ ಒಂದು ವರ್ಷ ನನ್ನ ದಾಂಪತ್ಯ ಜೀವನ ಹೇಗೆ ಹೋಗಿದೆ ಅಂತ ನನಗೆ ಗೊತ್ತು, ನಿಮ್ಗೆ ಹೇಳಿದ್ ಗೊತ್ತಾಗಲಿಕ್ಕಿಲ್ಲ ಸ್ವಾಮಿ.
ಹೌದಾ?
ಒಂದು ವರ್ಷ ಕಳೆಯಿತು ನೋಡಿ.
ಏನಾಯ್ತು?
ಒಂದು ದಿವಸ ಬಾವಿ ಕಟ್ಟೆಗೆ ನೀರಿಗಂತ ಹೋದ್ರು.
ಹ್ಮ್
ಹೋದವಳು ಅಡಿಮರ ತುಂಡಾಗಿ ಬಡ ಬಾವಿ ಬಾವಿಗೆ ಬಿದ್ದ ಶಬ್ದ ಕೇಳದೆ ನಾನು ಹೋಗಿ ಹಾರಿದೆ.
ಹ್ಮ್ ಹಾ
ಹಾರಿ ಹೋಗಿ ಹುಡುಕುವಾಗ ಎಲ್ಲಿದ್ದಾಳೆ? ನಾನು ಹಾರುವ ರಭಸದಲ್ಲಿ ನನ್ನ ಕಾಲಡಿಯ ಸಿಕ್ಕಿ ಬಿದ್ದಿದ್ದವಳು.
ಹಾ
ಅಂತೂ ನೀರು ಕುಡಿದು ಅವಳೊಬ್ಬಳ ಮೇಲೆ ಹೋದ್ಲು ಅಂತ ಆಯ್ತು.
ಹ್ಮ್,
ಇನ್ನು ಏನು ಮಾಡುದು ಅಂತ ಆಲೋಚನೆ ಮಾಡುವಾಗ ಈ ಊರವರೆಲ್ಲ ಬಿಡ್ತಾರ?
ಊರವರು ಏನ್ ಹೇಳಿದ್ರು?
ಹೌದಪ್ಪ, ನಾನು ಭಟ್ರೆ ನೀವೊಂದು ಮದುವೆ ಆಗಿ ನಮಗಟ್ಟಿಲ್ಲ, ನೀವೊಂದು ಮದುವೆ ಆಗಿ ನಮಗಟ್ಟಿಲ್ಲ ಅಂತ ಇಬ್ಬರು ಮಾಡಿದ್ರು ನೋಡಿ.
ಊರವರಿಗೆ ಊರವರಿಗೆ ಅಡ್ಡಿಲ್ಲ.
ಈ ಊರವ್ರಿಗೆ ಅಡ್ಡಿಲ್ಲ ಅಂತ ಹೇಳಿದ್ರೆ ನೀವೇ ಕೈಗೆ ಸುಟ್ಕೊಂಡು ಊಟ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ನೀವೊಂದು ಮದುವೆ ಆಗಿ ಮತ್ತು ಸಂಸಾರದಲ್ಲಿ ಒಳ್ಳೆ ರೀತಿಯಲ್ಲಿದ್ರೆ ನಮ್ಗೆ ನೋಡ್ಲಿಕ್ಕೆ ಅಡ್ಡಿಲ್ಲ ಅಂತ ಹೇಳಿ.
ಹೌದಪ್ಪ, ನೀವು ಮದುವೆಯಾಗಿ ನಾವಿದ್ದೇವೆ,
ಅದೇ ಅದೇ ನಾವು ಮದುವೆ ಆದ್ರೆ ಮತ್ತೊಂದವರಿದ್ದಾರೆ ನೋಡ್ಲಿಕ್ಕೆ ನೋಡ್ಲಿಕ್ಕೆ ಚಂದ ನೋಡ್ಲಿಕ್ಕೆ ಆಯ್ತು ಅಂತ ಮತ್ತೊಂದು ಮದುವೆ ಆದೆ.
ಗೊತ್ತಾಯ್ತು. ಕಡೆಗೆ
ಹಾಗೆ ಅವಳು ಎರಡು ವರ್ಷ ಇದ್ದಿತ್ತು ನೋಡಿ.
ಹ್ಮ್
ಅವಳಿಗೆ ಕುತ್ತಿಗೆ ಹಾಕಿ ಅನ್ನ ಊಟ ಮಾಡಿದ್ರೆ ಆಗುದಿಲ್ಲ.
ಹ್ಮ್
ಬಿಡತಿ ಅಕ್ಕಿ ಯಾವಾಗಲೂ ನಾನು ತಂದು ಹಾಕ್ತಿದ್ದೆ.
ಹ್ಮ್
ಮೂರು ದಿವಸ ದೇವರ ಪೂಜೆಗೆ ಹೋಗಲಿಲ್ಲ, ಬಿಡತಿ ಅಕ್ಕಿ ಸಿಗ್ಲಿಲ್ಲ.
ಹ್ಮ್
ಒಂದು ದಿವಸ ನಾನು ನನ್ನ ಹೆಂಡತಿ ಒಟ್ಟಿಗೆ ಕೂತ್ಕೊಂಡು ಕುತ್ತಿಗೆ ಅಕ್ಕಿ ಊಟ ಮಾಡ್ತಾ ಇರುವಾಗ ಮುದ್ದೆ ಕಟ್ಟಿ ಬಾಯಿಗೆ ಹೋದದ್ದೇ ತಡ ನೋಡಿ, ಅಲ್ಲಿಗೆ ಗಂಟಲು ಬಂದು ಸಿಕ್ಕಿದೆ.
ಆಮೇಲೆ
ಆವಾಗ ಇನ್ನೇನು ಮಾಡುದು ಅಂತ ಆಲೋಚನೆ ಮಾಡಿದೆ. ಹೊಗ್ಗಿಸಿ ಹಿಡಿದು ಕುತ್ತಿಗೆ ಮೇಲೆ ಒಂದು ಬಿಟ್ಟೆ. ಅಲ್ಲಿಗೆ ಅನ್ನ ಕೆಳಗೆ ಜಾರ್ತು, ಪ್ರಾಣ ಮೇಲೆ ಆಯ್ತು. ಇನ್ನೇನ್ ಮಾಡುದು ಅಂತ ತಲೆ ಬಿಸಿ ಶುರುವಾಯ್ತು ಸ್ವಾಮಿ.
ಹ್ಮ್
ಅವಾಗ ಏನ್ ಮಾಡ್ಬೇಕಾಯ್ತು? ಹಾಗಾದ್ರೆ ನನಗೆ ಹೆಂಡತಿ ಸಾಯಿ ಯೋಗವ ಹೇಗೆ ಅಂತ ಆಲೋಚನೆ ಮಾಡಿ ಪುರೋಹಿತರಲ್ಲಿ ಹೋದೆ.
ಹ್ಮ್ ಏನು ಏನ್ ಹೇಳಿದ್ರು?
ನನ್ನ ಜಾತಕ ತಗೊಂಡು ಹೋಗಿ ಹೋದೆ. ಅವ್ರು ಹೇಳಿದ್ರು, ನಾನು ಹೋದ್ರೆ ನಿಮ್ಗೆ ಹೆಂಡತಿ ಸಾಯಿ ಯೋಗ ಉಂಟು ಅಂತ ಹೇಳಿ.
ಹ
ಹಾಗಾದ್ರೆ ಇನ್ನೇನು ಮಾಡ್ಬೇಕು ಅಂತ ಕೇಳಿದಾಗ, ಗಂಡ ಸಾಯುವ ಯೋಗ ಯಾವ ಹೆಣ್ಣಿಗುಂಟೋ ಅವಳನ್ನು ಮದುವೆ ಆದ್ರೆ ತೊಂದರೆ ಇಲ್ಲ ಅಂತ ಹೇಳಿದ್ರು ನೋಡಿ.
ಹ ಕಡೆಗೆ
ಆವಾಗ ಹುಡುಕಿ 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 ಮತ್ತೊಂದು ಮದುವೆ ಆದೆ.
ಹ್ಮ್
ಮದುವೆ ಆದ ಆಗಿ ನೋಡುವಾಗ ಅವಳ ಜಾತಕದಲ್ಲಿ ಗಂಡ ಸಾಯಿ ಯೋಗ ಅಂತ ಉಂಟು, ನನ್ನ ಜಾತಕದಲ್ಲಿ ಹೆಂಡತಿ ಸಾಯಿ ಯೋಗ ಅಂತ ಉಂಟು.
ಹ್ಮ್ ಹ್ಮ್
ಈಗ ಜಾತಕ ಜಾತಕ ಲಟಪಟ ಹೊಡ್ಕೊಳ್ತವೆ ಹೊರತಾಗಿ ನನಗೇನು ತೊಂದರೆ ಆಗ್ಲಿಲ್ಲ, ಅವಳಿಗೆ ಏನು ತೊಂದರೆ ಇಲ್ಲ ಸ್ವಾಮಿ.
ಏನ್ ಭಟ್ರೆ ಭಾರಿ ಮಾತಾಡ್ತೀರಿ,
ಮಾತಾಡೋದು ಮಾತಾಡೋದು ಭಾರಿ ಸಂತೋಷ ಮಾತು ನೋಡಿ.
ಅದೇನು ವಿಷಯ?
ಈಗ ಊರಿನಲ್ಲೆಲ್ಲ ಒಂಜಾತಿ ಕೊಚ್ಚವೇ ಬೊಚ್ಚ ಅಲ್ವಾ?
ಯಾವ ಕಾಯಿಲೆ ಬಂತು?
ಈ ಕಾಯಿಲೆ ಒಂದಲ್ಲ ಸ್ವಾಮಿ, ಆ ಪರಮೇಶ್ವರ ಇಲ್ವಾ, ಅವನಿಗೊಬ್ಬ ಇತ್ತೀಚೆಗೆ ಒಬ್ಬ ಮಗ ಹುಟ್ಟಿದ್ನಂತಲ್ಲ, ಆ ಭಸ್ಮಾಸುರ.
ಹೌದು, ಆ ಭಸ್ಮಾಸುರ. ಏನಾಯ್ತು?
ಆ ಅವನಿಗೆ ಬೂದಿ ತರುವ ಕೆಲಸ ಅಂತೆ.
ಹ್ಮ್
ಬೂದಿ ಸಿಕ್ಕದ ಇದ್ದದ್ರಿಂದ ಅಪ್ಪನಲ್ಲಿ ಹೋಗಿ ಕೇಳಿದಾಗ ಯಾರ ತಲೆ ಮೇಲೆ ಕೈ ಹಿಡಿತೀಯೋ ಅವರು ಬೂದಿಯಾಗಿ ಹೋಗ್ಲಿ ಅಂತ ಹೊರ ಕೊಟ್ಟು ಬಿಟ್ಟಿದ್ದಾರಂತೆ.
ಹ್ಮ್ ಹ ಕಡೆಗೆ
ಅವನಿಗೀಗ ಒಂದೇ ಒಂದು ಕೆಲಸ,
ಅವ ಬೂದಿ ಬಾರ್ದು, ನೀವು ಬೊಜ್ಜ ಮಾಡುವುದು.
ಪ್ರತಿಯೊಬ್ಬರು ಬೂದಿ ಬರ್ತಾ ಇರೋದು. ನಮಗೆ ಈಗ ಬೊಚ್ಚ, ನಾನು ಬಿಟ್ರೆ ಬನ್ನಿ, ನಾನು ಬಿಟ್ರೆ ಹೋಯ್ ಕೆರೆಗಟ್ಟೆ ಸುಬ್ರಾಯ ಭಟ್ರ ಮನೆಯಲ್ಲಿ ಬೊಚ್ಚ ಉಂಟು, ಬರ್ತೀರ ಮಕ್ಕಳಿಗೆ?
ಮತ್ ಸಿಕ್ಕುವ.
ಅಲ್ಲ, ಬನ್ನಿ ಹೋಗುವ. ಹಾಗಾದ್ರೆ ನಾನು ಹೋಗಿ ಬರ್ತೇನೆ, ಆಯ್ತಾ?